ಕಾರ್ಯದರ್ಶಿಗೆ ಒತ್ತಾಯ ಹಾಕಿ ಆರ್ಡರ್ ಮಾಡ್ಕೊಂಡ್ ಬಂದಾರ, 20 ತಾರೀಕು ಫ್ಯಾಕ್ಟರಿ ಚಾಲು ಮಾಡ್ಬೇಕಂತ ಹೇಳಿ. ನಾವು ಕರ್ನಾಟಕದಲ್ಲಿ ಒಂದ್ ಹೇಳ್ತೀನಿ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ಯಾವ ಪಕ್ಷ ನಮಗ ಸಂಬಂಧ ಇಲ್ಲ, ಯಾವುದೇ MLA MP ನಮಗ್ ಸಂಬಂಧ ಇಲ್ಲ. ಒಂದ ಮಹಾರಾಷ್ಟ್ರ ಇವತ್ತು ರಾಜೀವ್ ಶೆಟ್ಟಿ ಅಂತ ಒಬ್ಬ ರೈತ ಮುಖಂಡರು ಮಾತನಾಡ್ತಾರ, 3750 ಕೊಟ್ಟ ಫ್ಯಾಕ್ಟರಿ ಚಾಲು ಮಾಡ್ಬೇಕಂತ ಅವ್ರು ಹೇಳ್ತಾರ. ನಾವ್ಯಾಕೆ ಕೇಳ್ತಾ ಇಲ್ಲ? ಇವತ್ತೆಲ್ಲರಿಗೆ ದೀಪಾವಳಿ ಅದ, ಸಾರ್ವಜನಿಕರಿಗೆ ತೊಂದರೆ ಆಗಾಕತ್ತದ. ನಾವು ಈ ಸರ್ಕಲ್ ಯಾಕೆ ಬಂದು ಕುಂತೀವಿ ಅಂತಂದ್ರ, ನಿಮಗೊಂದು ಕನಿಷ್ಠ 3500 ರೂಪಾಯಿ ರೈತದ ಬಿಲ್ ಘೋಷಣೆ ಆಯ್ತು ಅಂದ್ರೆ ನಿಮ್ಮ ಮಕ್ಕಳ ಬ್ಯಾಂಕಿನೊಳಗೆ ಶಿಕ್ಷಣಕ್ಕೆ ಸಾಲ ಮಾಡೋ ಪರಿಸ್ಥಿತಿ ಬರಂಗಿಲ್ಲ, ನಿಮ್ಮ ಮಕ್ಕಳ ಮದುವೆಗೆ ಸಾಲ ಮಾಡೋ ಪರಿಸ್ಥಿತಿ ಬರಂಗಿಲ್ಲ. ಇಲ್ಲೆಲ್ಲ ಎಷ್ಟೋ ವಿದ್ಯಾರ್ಥಿಗಳು, ಯುವಕರು ನಿಂತೀರಿ, ನೀವೆಲ್ಲ ಪಕ್ಷಾತೀತವಾಗಿ ರೈತ ಸಂಘಕ್ಕೆ ಬೆಂಬಲ ಕೊಡ್ರಿ. ನಾ ಏನ್ ವಿನಂತಿ ಮಾಡ್ಕೊಳ್ತೀನಿ ಅಂತಂದ್ರ, ನಾವು 100 ಫ್ಯಾಕ್ಟ್ರಿ ಕಟ್ಲಿ, 1000 ಎಕರೆ ಆಸ್ತಿ ಮಾಡ್ಲಿ, ಪಕ್ಷಾತೀತವಾಗಿ ಹೇಳ್ತೀನಿ. ವಿಜಯನಗರ ಸಾಮ್ರಾಜ್ಯದೊಳಗ ಬಂಗಾರ ಬೆಳ್ಳಿ ಸೇರ್ನ್ಯಾಗ ಮಾರಾಟ ಮಾಡಿದವರು ಹಾಳ ಹಂಪಿಯಾಗಿ ಹೋಗೈತಿ, ಯಾವ್ದು ಶಾಶ್ವತ ಅಲ್ಲ, ಎಲ್ಲ ಒಂದಿನ ಬಿದ್ದು ಹೋಗ್ತೈತಿ. ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಬಹಳ ಸರಿ ಮನವಿ ಕೊಟ್ಟಿವಿ. ಮೊನ್ನೆ DC ಅವ್ರ ನೇತೃತ್ವದೊಳಗ, SP ಅವ್ರ ನೇತೃತ್ವದೊಳಗ ಈ ಬೆಳಗಾವಿ ಜಿಲ್ಲೆ ಎಲ್ಲ MDಗಳ ಮೀಟಿಂಗ್ ಕರೆದಿದ್ವಿ ನಾವು. ನಾವೇನ್ ಕೇಳಿದ್ವಿ, ಕನಿಷ್ಠ ಒಂದು 3000.